ಸೊ ಒಂದೊಳ್ಳೆ ಡಿಶ್ ಮಾಡ್ತಾ ಇದೀವಿ, ಅದು ಬಂದು ಚಿಲ್ಲಿ ಚಿಕನ್ ಮಾಡ್ತಾ ಇದೀವಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀವಿ. ಶುಂಠಿ, ಬೆಳ್ಳುಳ್ಳಿ, ಒಂದು 15 ಮೆಣಸಿನ್ಕಾಯಿ ಹಾಕೊಬೇಕು. ಚಿಲ್ಲಿ ಸಾಸು, ಅದಾದ್ಮೇಲೆ ಸೋಯಾ ಸಾಸು. ನಾ ಕುಟ್ಟೋದಕ್ಕೆ ಒಂದು ಕುಟಾಣಿ ಇಟ್ಕೊಳ್ಳಿ. ಓ, ರುಬ್ಬಿ ಕೊಡಪ್ಪ ರಾಜ. ತುಪ್ಪ ಹಾಕೊಳ್ತಾ ಇದ್ದೀವಿ. ಉಪ್ಪನ್ನು ಹಾಕಿಕೊಳ್ಳಿ. ನೋಡಿ, ಆಹಾ, ಘಮ ಘಮ ಅಂತ ಇದೆ. ಹಾಯ್ ಹಲೋ ಸ್ನೇಹಿತರೆ, welcome to my YouTube channel. ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. ಸೊ ನಾನಿವತ್ತು ಕಿಚನಲ್ಲಿದ್ದೀನಿ. ಸೊ ಒಂದೊಳ್ಳೆ ಡಿಶ್ ಮಾಡ್ತಾ ಇದ್ದೀವಿ, ಅದು ಬಂದು ಚಿಲ್ಲಿ ಚಿಕನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಪ್ರಿಪ್ರೇಷನ್ ಆಗಿದೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಬನ್ನಿ, ಯಾವ ಥರ ಮಾಡೋದು ಏನು ಅಂತ ನಾನು ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವೀಗ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀವಿ. ಅರ್ಧ ಕೆಜಿ ಜಾಸ್ತಿ ಇದೆ. ಮತ್ತು ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಕಲಸಿಟ್ಟಿದ್ದೀವಿ. ಮತ್ತು ಶುಂಠಿ, ಬೆಳ್ಳುಳ್ಳಿ, ಒಂದು 15 ಮೆಣಸಿನ್ಕಾಯಿ ಹಾಕ್ಕೊಬೇಕು. ಅದಾದಮೇಲೆ ಗ್ರೀನ್ ಚಿಲ್ಲಿ ಸಾಸು, ಅದಾದಮೇಲೆ ಸೋಯಾ ಸಾಸು, ಅದಾದಮೇಲೆ ಈ ಹಸಿ ಮೆಣಸಿನ್ಕಾಯಿ ಇದೆಯಲ್ಲ, ಇದನ್ನು ಕುಟ್ಟೋದಕ್ಕೆ ಒಂದು ಕುಟಾಣಿ ಇಟ್ಕೊಳ್ಳಿ. ಅದಾದಮೇಲೆ ಅರಿಶಿನ ಪೌಡ್ರು, ಅದಾದಮೇಲೆ ಒಂದು ಬಾಣಲಿ. ಓಕೆನಾ? Let's start. ಚೆನ್ನಾಗಿ ರುಬ್ಕೋಬೇಕು. ಸೊ ಈಗ ತುಪ್ಪ ಹಾಕ್ಕೊಳ್ತಾ ಇದ್ದೀವಿ. ಫುಲ್ಲು ಜಜ್ಕೊಂಡಿರುವಂತಹ 15 ಮೆಣಸಿನಕಾಯಿಗಳನ್ನ ಇವಾಗ ಇದಕ್ಕೆ ಹಾಕ್ತೀವಿ. ಒಂದು ಸ್ವಲ್ಪ ಎಣ್ಣೆ ಕಾಯಬೇಕು. ಸೊ ಜಜ್ಕೊಂಡಿರೋದನ್ನ ಇದಕ್ಕೆ ಹಾಕ್ಕೊಬೇಕು. ರುಬ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇವಾಗ ಹಾಕ್ಕೋತಾ ಇದ್ದೀವಿ. ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲು ಘಮ ಘಮ ಅಂತ ಇದೆ. ಸೊ ಹಸಿ ವಾಸನೆ ಎಲ್ಲ ಹೋಗೋ ಥರ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸೊ ಇವಾಗ ಚಿಕನ್ ಹಾಕ್ಕೋತಾ ಇದ್ದೀವಿ. ಸೊ ಚಿಕನ್ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. ಸೊ ಇವಾಗ ಒಂದು ಸ್ವಲ್ಪ ಬೇಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದಾದ್ಮೇಲೆ ಈಗ ಅರಿಶಿನ ಉಪ್ಪು ಹಾಕೊಳ್ಳೋಣ. ಸೊ ನಾವೀಗ ಒಂದು ಚಿಟಿಕೆ ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದೀವಿ. ಓಕೆ, ಸಾಕಾಗುತ್ತೆ, ಇಷ್ಟು ಸಾಕು, ಜಾಸ್ತಿನೂ ಬೇಡ, ಯಾಕಂದರೆ ನಾವು ಮೊದಲೇ ಹಾಕೊಂಡಿರ್ತೀವಿ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ.
ಕಲ್ಲುಪ್ಪು ಹಾಕ್ಕೊಳ್ಳಿ, ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ನಾವೀಗ ಸೋಯಾ ಸಾಸ್ ಹಾಕ್ಕೊಳ್ತಾ ಇದ್ದೀವಿ. ಸಾಕಾಗುತ್ತೆ, ನೋಡ್ಕೋಬೇಕು ನೀವು ಎಷ್ಟು ಕೆಜಿಗೆ ಎಷ್ಟು ಅಂತ. ಸೊ ಓಕೆ, ಇವಾಗ ಎಲ್ಲ ಆಗಿದೆ. ಇವಾಗ ಸ್ವಲ್ಪ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಡೋಣ. ಯಾಕಂದರೆ ಚಿಕನಲ್ಲಿರೋ ನೀರೆಲ್ಲ ಬಿಟ್ಟರೆ ಒಂಥರ ಗ್ರೇವಿ ಥರ ಬರುತ್ತೆ. ಅವಾಗೇ ನಿಮಗೆ ನೋಡೋದಕ್ಕೆ ಚಿಲ್ಲಿ ಚಿಕನ್ ಥರ ಕಾಣೋದು. ಸೊ ನೋಡಿ, ಕ್ಲೋಸ್ ಮಾಡಿದ್ದೀನಿ ಈಗ. ಸೊ ಒಂದು ಚಿಕ್ಕದು ಬೌಲ್ ತೊಗೊಳ್ಳಿ. ಬೌಲಲ್ಲಿ ನಾವು ಕಾರ್ನ್ಫ್ಲೋರ್ನ ಒಂದು 2 ಸ್ಪೂನ್ ಆಗಷ್ಟು, 2 ಸ್ಪೂನಷ್ಟು ಹಾಕೋಬೇಕು. ಸೊ ಹಾಕ್ಕೊಂಡು ಇದಕ್ಕೆ ಸೊ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋಬೇಕು. ಸೊ ಜಾಸ್ತಿನೂ ಆಗಬಾರ್ದು, ಒಂಥರ ಗ್ರೇವಿ ಥರ ಬರಬೇಕು. ಸೊ ನೀಟಾಗಿ ಕಲಿಸ್ಕೋಬೇಕು. ಆಹಾ, ಫುಲ್ಲು ನೀರೆಲ್ಲ ಡ್ರೈ ಆಗಬೇಕು. ಸೊ ಅದೆಲ್ಲ ಡ್ರೈ ಆದಮೇಲೆ ಇದು ಸ್ವಲ್ಪ ಕಾರ್ನ್ಫ್ಲೋರ್ ಇದೆಯಲ್ಲ, ಇವಾಗ ನೀರು ಮಿಕ್ಸ್ ಮಾಡಿದ್ದೀರಲ್ಲ, ಅದು ಹಾಕೋಬೇಕು. ಅದು ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ, ಒಂಥರ ಗ್ರೇವಿ ಥರ ಬರುತ್ತೆ. ಸೊ ನೀವು ಅದರಲ್ಲೇ ಒಂದು ಸ್ವಲ್ಪ ರೈಸು ತಿನ್ಬೋದು. ಇವಾಗ ಕಾರ್ನ್ಫ್ಲೋರ್ ಮಿಕ್ಸ್ ಆಗಿದೆಯಲ್ಲ, ಸೊ ಇದನ್ನು ಹಾಕ್ಕೊಳ್ಳೋಣ ಬನ್ನಿ. ಸೊ ತಳ ಹಿಡಿದಿರೋ ಥರ ಒಂದು ಸ್ವಲ್ಪ ಅವಾಗ ಅವಾಗ ಅದು ಚಿಕನ್ ಬೇಯೋ ತನಕ, ಅಂದರೆ ಜಾಸ್ತಿನೂ ತಿರುಗಿಸ್ಬಾರ್ದು, ಒಂದು ಸ್ವಲ್ಪ ಲೈಟಾಗಿ ತಿರುಗಿಸ್ಕೊಡ್ತಾ ಇರಬೇಕು ಆಗಾಗ. ಓಕೆ, ಇನ್ನು ಸ್ವಲ್ಪ ಬೇಯಲಿ, ಅದಾದಮೇಲೆ ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ಕೊಡೋಣ, ಓಕೆನಾ? ಸೊ ಇದನ್ನು ಕ್ಲೋಸ್ ಮಾಡ್ಬಿಡೋಣ. ಸೊ ಏನಿಲ್ಲ, ತುಂಬ ಈಸಿ ಚಿಕನ್ ಐಟಮ್ಸ್ ಎಲ್ಲ ಮಾಡೋದು. ಸೊ ಅದಕ್ಕೆ ಕರೆಕ್ಟಾಗಿ ಇಂಗ್ರೀಡಿಯೆಂಟ್ಸ್ ಇದ್ದರೆ ಆರಾಮಾಗಿ ಮನೇಲೇ ಮಾಡ್ಕೋಬೋದು. ನಾವು ಹೋಟ್ಲಲ್ಲೆಲ್ಲ ಹೋಗಿ ತಿನ್ನೋದಕ್ಕಿಂತ ಯಾವಾಗ್ಲೂ. ಸೊ ಏನೇನು ಬೇಕೋ ಅದಕ್ಕೆ ಐಟಮ್ಸ್ ಇದ್ದರೆ ಆರಾಮಾಗಿ ಮನೇಲೇ ಮಾಡ್ಕೊಂಡು ತಿನ್ಕೊಬೋದು. ಚಿಲ್ಲಿ ಚಿಕನ್ ಅಂತೂ ತುಂಬ ಸಿಂಪಲ್ ಅಂದರೆ ಸಿಂಪಲ್ಲು. ಸೊ ನಾನು ತೋರ್ಸಿದ್ನಲ್ಲ, ಇದೆಲ್ಲ ಹಾಕಿ ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಆಹಾ, ಘಮ ಘಮ ಅಂತ ಇದೆ. ಸೊ ಕೊತ್ತಂಬರಿ ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳೋಣ, ಅವಾಗ ಒಂಥರ ಫ್ಲೇವರೇ ಚೆನ್ನಾಗಿರುತ್ತೆ. ಈಗ ಆವಾಗಲೇ ಕಲಸಿಟ್ಟಿದ್ವಲ್ವ ಕಾರ್ನ್ಫ್ಲೋರು, ಸೊ ಹಾಕೋತಾ ಇದೀವಿ, ಆ್ಯಡ್ ಮಾಡ್ಕೋತಾ ಇದೀವಿ, ನೋಡ್ತಾ ಇರ್ಬೋದು. ಆಹಾ, ಕಾರ್ನ್ಫ್ಲೋರ್ ಹಾಕಿದ್ವಾ. ಸೊ ಈಗ ಲೈಟಾಗಿ, ಜಾಸ್ತಿನೂ ತಿರ್ಗಿಸ್ಕೊಡ್ಬಾರ್ದು, ಲೈಟಾಗಿ ಥರ ತಿರ್ಗಿಸ್ಕೊಡಿ. ಸೊ ನಾನೊಂದು ಸ್ವಲ್ಪ ಸ್ಲಿಮ್ಮಲ್ಲಿ ಇಡಬೇಕಾಗಿತ್ತು, ಒಂದು ಸ್ವಲ್ಪ ತಳ ಹಿಡಿದ್ಬಿಟ್ಟಿದೆ, ಇನ್ನು ಏನಿಲ್ಲ. ಸೊ ಕರೆಕ್ಟಾಗಿದೆ, ಹಿಂಗಿದೆ ನೋಡಿ. ಆಹಾ. ಸೊ ಕಾರ್ನ್ಫ್ಲೋರ್ ಏನಕ್ಕೆ ಆ್ಯಡ್ ಮಾಡ್ಕೊತೀವಿ ಅಂದರೆ ಅದು ಒಂಥರ ಥಿಕ್ನೆಸ್ ಬರುತ್ತೆ, ನೀಟಾಗಿ ಒಂಥರ ಫಿನಿಶಿಂಗ್ ಥಿಕ್ನೆಸ್ ಬರುತ್ತೆ. ಸೊ ಅದರಿಂದ ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ಕೋಬೇಕು. ಸೊ ಇದಾದಮೇಲೆ ಈಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳೋಣ ಬನ್ನಿ. ಸೊ ಈಗ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಸೊ ಆಗಿದೆ, ಇನ್ನೇನು 85% ಆಗಿದೆ ಅನ್ನಂಗೆ ಈ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ.
ಟ್ರೈ ಮಾಡೋಣ ಬಿಡಿ. ಸೊ ಇವಾಗ ರೆಡಿ ಆಯಿತು ಚಿಲ್ಲಿ ಚಿಕನು. ಸೊ ಒಂದು ಚಿಕ್ಕ ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಸೊ ಬನ್ನಿ, ಯಾವ ಥರ ಇದೆ ಟೇಸ್ಟ್ ಅಂತ ಅಲ್ಲಿ ಕೊಟ್ಬಿಟ್ಟು ಕೇಳೋಣ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಸೊ ನಾವು ಮಾಡಿದ್ದು ಚಿಲ್ಲಿ ಚಿಕನ್ ಎಲ್ರಿಗೂ ಇಷ್ಟ ಆಗಿದೆ.
Congratulation brother.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಚಿಲ್ಲಿ ಚಿಕನ್ ಮಾಡ್ಬೋದು ಅಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then, take care, tata, see you.